ಈಗ ನಿಮಗೆ ನೀವು ರೆಡಿ ಮಾಡ್ಕಲ್ಲ ಈಗ ನಾಳೆ ಸಂಜೆ ಒಳಗಡೆ ಒಂದೆರಡು.
ಸೂರ್ಯಕೋಟಿ ಸಮಪ್ರಭ.
ಇಲ್ಲ ಇಲ್ಲ ಬೇಡವಾ? ಏ ಯಜಮಾನ, ನಳ ಹೊಡಿತೇನಾ? ನಳ ಹೊಡಿತೀಯಾ? Hi friends, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮನೇಲಿ ಮೆಹಂದಿ ತಮ್ಮಂದು, ಹಾಗೆ ಸಿಂಪಲಾಗಿ ಮೆಹಂದಿ, ಏನು ತುಂಬ ಗ್ರ್ಯಾಂಡ್ ಅಂತ ಇಲ್ಲ, ಹತ್ತಿರದ ರಿಲೇಷನ್ ಅವ್ರಿಗೆ ಮಾತ್ರ ಹೇಳಿದ್ದು. ಇವಾಗ ನಾನು ಮೆಹಂದಿ ಕೋನೆಲ್ಲ ಇಟ್ಟು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿದ್ದೀನಿ. ನಾನೇ ಮಾಡಿದ್ದು. ತುಂಬ ಲೇಟಾಯಿತು ಬಂದು, ಸೊ ಶಾಪಿಂಗ್ ಕೂಡ ಇತ್ತಲ್ಲ ಮುಗಿಸ್ಕೊಂಡು ಬರುವಾಗ. ಹಾಗೆ ಎಲ್ಲ ಬಂದಿದ್ದಾರೆ, ಮಾವನವರು, ನಮ್ಮ ಮಾಯಿ, ಚಿಕ್ಕಪ್ಪ, ಚಿಕ್ಕಮ್ಮನವರೆಲ್ಲ.
ಹೇಳಿ. ಹಾ ಹೇಳಿ, ಹಾ ಹೇಳಿ.
ಹೇಳು. ವಕ್ರತುಂಡ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ವಾ
ಇವಾಗ ಮೆಹಂದಿ ಶಾಸ್ತ್ರಕ್ಕೆ ತಮ್ಮನನ್ನು ಕೂರಿಸಿದ್ದಾರೆ. ಹಾಗೆ ಹಾಕಿಟ್ಟಿದ್ದಾರೆ ಇಲ್ಲಿ ಊಟ. ಹಾಗೆ ಒಬ್ಬೊಬ್ಬರೇ ಹೋಗಿ ವಿಶ್ ಮಾಡಿ ಮೆಹಂದಿ ಹಾಕಿ ಬರ್ತಾ ಇದ್ದಾರೆ. ಇದು ನನ್ನ ಮಾವ ಮಾಯಿ. ಆಲ್ಮೋಸ್ಟ್ ನೀವು ಎಲ್ಲ ವೀಡಿಯೋಸಲ್ಲೂ ನೋಡಿರ್ತೀರ ಇವರನ್ನು.
ಅಬ್ಬೋ, ಈ ಕಡೆ ನೋಡು.
ಹಾಗೆ ಇವರು ನನ್ನ ದೊಡ್ಡ ಮಾವ ಮತ್ತು ಅವ್ರ ಹೆಂಡತಿ. ಕೆಲವೊಂದು ನಾನು ನಿಮಗೆ ಸ್ವಲ್ಪ ಯಾರಂತ ಗೊತ್ತಿರಲ್ಲ, ಸೊ ಹಾಗಾಗಿ ಸ್ವಲ್ಪ ಪರಿಚಯ ಮಾಡಿ ಕೊಡ್ತಾ ಇದ್ದೀನಿ ಅಷ್ಟೇ. ಇವರು ನನ್ನ ಇನ್ನೊಂದು ಮಾವ, ಚಿಕ್ಕ ಮಾವ, ಅವರದ್ದು ಹೆಂಡತಿ, ಅವ್ರ ಮಕ್ಕಳೆಲ್ಲ ಬರಲಿಲ್ಲ. ಇವರು ನನ್ನ ಅಮ್ಮನ ತಂಗಿ ಮತ್ತು ಅವರ ಹಸ್ಬೆಂಡ್, ನಮ್ಮ ಚಿಕ್ಕಪ್ಪ.
ಅಂದ್ರೆ ಇಲ್ಲ, ಇದು ಪ್ರೊಟೆಕ್ಟಿವ್ ಇರ್ಬೇಕು ಫಿಂಗರ್.
ಹಾ ಇಲ್ಲಿ ಕೊಡಿ ಅಪ್ಪಯ್ಯ, ಇಲ್ಲಿ ನೋಡಿ ಸ್ಮೈಲ್.
ಮೇಡಮ್ ಇಲ್ಕಣಿ, ಇಲ್ಕಣಿ ದೊಡ್ಡಪ್ಪಯ್ಯ.
ಇದು ನನ್ನ ಅಪ್ಪನ ತಮ್ಮನ ಮಗ ಹಾಗೆ ಅವ್ರ ಹೆಂಡತಿ. ಇವರು ನನ್ನ ಅಕ್ಕನ ಅತ್ತಿಗೆ ಇಬ್ಬರು. ಹಾಗೆ ಇದು ಅವರ ಹಸ್ಬೆಂಡ್.
ಹಾಗೆ ನಾವು ಮಕ್ಕಳಿಗೆ ಎಂತ ರೆಡಿ ಮಾಡಿರಲಿಲ್ಲ, ತುಂಬ ಗಡಿಬಿಡಿ ಆಯಿತು. ಅವರು ಕೂಡ ಆಟ ಆಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ಬಟ್ಟೆ ಬೇರೆ ಹಾಕ್ತೀನಿ ಅಂದ್ರೂ ಕೇಳ್ತಾ ಇರಲಿಲ್ಲ. ಹಾಗೆ ಅವರಿಗೆ ಮನೇಲಿ ಹಾಕೋ ಡ್ರೆಸ್ಸೇ ಹಾಕಿದ್ವಿ. ನಾವು ಕೂಡ ಎಂಥದ್ದು ರೆಡಿ ಆಗಿಲ್ಲ, ಮೆಹಂದಿ ಸಿಂಪಲ್ ಅಲ್ಲ, ಹಾಗಾಗಿ.
ಬಿಟ್ಬಿಡಿ, ಅಲ್ಲಿ ಬಿಡಿ ಇಕ್ತಾ.
ತೋರ್ಸ.
ಓ, ಅಗ್ಲಗ್ಲ ಬಂದಿದೆ ಎಲ್ಲ.
ಹಾ, ಪ್ರಾಗ್ಯ ಅಲ್ಲಿ ಬಿಡ್ಬೇಡ.
ಬಾಯಿ ಮುಚ್ಕೊಂಡು ಕರೆದಲ್ಲ, ಸ್ಮೈಲ್. ಹ್ಮ್ ಇಲ್ಲ ಇಲ್ಲ ಇಲ್ಲ, ಹಾ. ಹ್ಮ್.
ನಾನು ಇದೇ ಕಲರ್ ತಗೊಂಡದ್ದು.
ಇವರು ಕೂಡ ನಂದು ಇನ್ನೊಬ್ಬರು ಚಿಕ್ಕಮ್ಮ, ಅಮ್ಮನ ತಂಗಿ. ಹಾಗೆ ನಾಡಿದ್ದು ಮದುವೆ ಉಂಟಲ್ಲ, ಚಿಕ್ಕಮ್ಮನ ಮಗಳು, ಇವಳಿಗೆ ನಾಡಿದ್ದು ಮದುವೆ ಉಂಟು.
ಒಂದ್ ಫೋಟೋ ಫುಲ್ ಆಯ್ತಾ ನೋಡು. ಮೆಹಂದಿ ಮೆಹಂದಿಗೋಸ್ಕರ ರೆಡಿ ಆದಂದ್ರೆ ಅಶ್ವಿನಿ ಮಾಯಿ ಅಕ್ಕ ಇಬ್ರೆ ಎಲ್ಲ ಎಲ್ಲ ಡ್ರೆಸ್ ಹಾಕೊಂಡು ಫುಲ್ ಮಿಂಚಿಂಗ್.
ಇದು ನಾವು ನಮ್ಮ ಕಡೆಯಿಂದ ಹುಡುಗಿಗೆ ಮಾಡಿಸಿರೋ ಚಿನ್ನ, ಒಂದು ಜೊತೆ ಬಳೆ ಹಾಗೆ ಒಂದು ನೆಕ್ಲೆಸ್ ಮಾಡಿದ್ವಿ. ಹಾಗೆ ಸ್ವಲ್ಪ ಜನ ಮನೆಯವರೇ ಅಲ್ವಾ, ಹಾಗಾಗಿ ಕ್ಯಾಟ್ರಿಂಗ್ ಮಾಡಿಸಿದ್ವಿ ಸ್ವಲ್ಪ. ಹಾಗೆ ಅಡುಗೆ ಎಲ್ಲ ಬಂದಿದೆ, ವೆಜ್ ಊಟ. ಇನ್ನೆಲ್ಲ ಊಟ ಮಾಡಬೇಕು. ಹಾಗೆ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಇಷ್ಟು ನಮ್ಮ ಹತ್ತಿರದ ಅಂದರೆ ಹತ್ತಿರದ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಇರೋದು. ಹಾಗೆ ನೋಡಿ ನಾನು ಕೂಡ ಊಟ ಮಾಡ್ತಾ ಇದ್ದೀನಿ.
ಚೆರಿ ಇಲ್ಲಿ ನೋಡು, ಚೆರ್ರಿ ಚೆರ್ರಿ ಇಲ್ಲ ನೋಡು, ಬಾ ಬಾರ. ಮ್ಯಾವ್ ಮ್ಯಾವ್ ಮಿಯಾವ್ ಮಿಯಾವ್. ಬಾಬಾ ಓಡತ್ತೆ ಓಡತ್ತೆ ಓಡತ್ತೆ. ಮಕ್ಕಳದ್ದಂತೂ ಆತಿಲ್ಲ. ಈ ಮಕ್ಕಳ ನಿಮ್ ಕಾಲೆಲ್ಲ. ಏ ಯಜಮಾನ, ನಳ ಹೊಡಿತೇನ? ನಳ ಹೊಡಿತ್ಯಾ ಯಜಮಾನ? ಹೋಗ ಮನೆ ಹೋಗ್, ನಿನ್ ಮನೆ ಹೋಗ್. ಹಾ, ನಮ್ಮ ಮನೆದೆಲ್ಲ ಅಂಗಡಿ ಮನೆ. ಇಲ್ಲೇನ ಬಂದದ್ ನೀನು? ಹಾ, ಏನ ನಂಟ್ರ ನೀನ? ನಂಟ್ರ ನೀನ?
ಹಿಡ್ಕೊ ಬಾ.
ಮಾಣಿನ್ ತೋರಿಸಿ ಮಕ್ಕಳೇ. ಆ ಕಾಕ ಹೊಯ್ಕೊಂಡು ಅಂಡಿ ಒಳಗೆ ಕಾಲ ಹಾಕ ಕೂತಿದ್ದು ಕಣೆ.
ಹಾಕು.
ಆಯ್ತಾ ಬನ್ನಿ. ಅಲ್ಲ ಏನೋ ಒಂದು ಮಾಡ್ತೀರಿ ಈಗ ಕಿತಾಪತಿ.
ಈ ಮಕ್ಕಳು ನಾನು
ಆ
ಏ ಬಿಡ.
ಎಂತ ಮಾಡ್ತೀರಾ?
ಇತ್ತ ಮೊದಲು ಶೀತ ಇತ್ತು, ನೀರು ಕಾಲಕ್ಕೆ ಕೂತಿದೆ.
ನನ್ನ ಮೇಲೆ ನಂಬಿಕೆ ಇಲ್ಲಲ್ಲ ನಿಮಗೆ?
ಕಡಿ ಕಪ್ಪ ಹಿಡಿ ಸ್ವಲ್ಪ ಹೊತ್ತು ಹಂಗೆ ಇಟ್ಕೊಂಡು.
ಭಾರಿ ಜೋರೇ. ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮ್ಗಿಬ್ರಿಗೂ? ಅಪ್ಪು
ಏನು ಹಾಂ ಎಣ್ಣೆ ಹಾಕಿ ಕಾಲು ನೀಟಾಗಿ ಒರೆಸಿ,
ಚಿಕ್ಕಿ ಮೇಲೆ ನಂಬಿಕೆ ಇಲ್ವಾ ನಿಮಗೆ? ಪಾಪು ಚಿಕ್ಕಿ ಮೇಲೆ ಇಟ್ಕಂತ್ಲ್ಯಾ?
ಕಾಲು ನೀಟಾಗಿ ಒರೆಸ್ಕೊಂಡು
ಇಲ್ಲ ಬೇಡವಾ? ಎಂತ ಮಾರೆ, ಮೋದಿ ಮೋದಿ ಅಲ್ಲ.
ಹಾಗೆ ಇದು ಮದುವೆದು ಮುಂಚಿನ ದಿವಸ. ಇವಾಗ ಮುಹೂರ್ತ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ನಮ್ಮ ಭಾವ ಮಾಡೋದು, ಇಲ್ಲ ನನ್ನ ಹಸ್ಬೆಂಡ್ ಮಾಡಬೇಕು. ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ಅವ್ರು ಸೀದಾ ಡೈರೆಕ್ಟಾಗಿ ಧರ್ಮಸ್ಥಳಕ್ಕೆ ಬರ್ತಾರೆ. ಸೊ ಹಾಗಾಗಿ ಭಾವಂಗೆ ಕೂಡ ಹುಷಾರಿಲ್ಲ, ಅವ್ರು ಹಾಸ್ಪಿಟ್ಲಿಗೆ ಹೋಗಿದ್ದರು. ಹಾಗಾಗಿ ನಮ್ಮ ಮಾವ ಮಾಡ್ತಾ ಇದ್ದಾರೆ ಶಾಸ್ತ್ರ. ಇನ್ನು ನಾವು ಮಧ್ಯಾಹ್ನ ಒಂದು ಒಂದು ಒಂದೂವರೆ ಹಾಗೆ ಇಲ್ಲಿಂದ ಹೊರಟು ಬಿಡ್ತೀವಿ, ಧರ್ಮಸ್ಥಳ ಹೋಗಿ ಹಾಲ್ಟ್ ಮಾಡ್ತೀವಿ.
ಹತ್ತು ಮಕ್ಕಳೇ.
ಕಾಲೊಂದು ಸ್ವಲ್ಪ ಈಚೆ ಹೀಗೆ ಮಾಡ್ತಾರೆ. ಆಚೆ ಬಲಗಲ್ ಬಲಗಲ್ ಒಂಚೂರು ಆಯ್ತು ಬಲಗಲ್.
ಫಸ್ಟ್ ಯಾರೋ ಒಬ್ರು ನೆಗ್ಗಿನಿ ಬ.
ಹಾಗೆ ಇವಾಗ ಆರತಿ ಮಾಡ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಆರತಿ ಎತ್ತಿರೆ ನಾರಿಯರೆಲ್ಲರೂ ಮಾರ ಸುಂದರ ಸುಕುಮಾರ ಶರೀರಗೆ ಆರತಿ ಎತ್ತಿರೆ ಆರತಿ ಬೆಳಗಿರೆ.
ಶೋಭಾನೆ ನಾನೇ ಹೇಳು.
ಹೇಳಿ.
ಮುಂಗಡೆಯೊಳು ನಿಂತು ಮಂಗಳವಾಗಲೆಂದು ಸಂಗೀತ ಲೋಲಗೆ ಶೃಂಗಾರ ಶೀಲಗೆ ಆರತಿ ಎತ್ತಿರೆ ನಾರಿಯರೆಲ್ಲರೂ ಮಾರ ಸುಂದರ ಸುಕುಮಾರ ಶರೀರಗೆ ಆರತಿ ಎತ್ತಿರೆ ಆರತಿ ಬೆಳಗಿರೆ. ವಾರಿಜವದನಗೆ ವಾರಣಗಂಧಗೆ ಗಮನಗೆ ವಾರಿಜವದನಗೆ ವಾರಣ ಗಮನಗೆ ವೈರವಿದಾರಗೆ ವೀರ ರಾಘವನಿಗೆ ಆರತಿ ಎತ್ತಿರೆ ನಾರಿಯರೆಲ್ಲರೂ ಮಾರ ಸುಂದರ ಸುಕುಮಾರ ಶರೀರಗೆ ಆರತಿ ಎತ್ತಿರೆ ಆರತಿ ಬೆಳಗಿರೆ ಶೋಭಾನಿ.
ಶೋಭಾನಿ ಮಕ್ಕಳೇ ಹೇಳಿ, ಶೋಭಾನಿ ಹೇಳಿ.
ಒಬ್ಬೊಬ್ಬರೇ ಹಾಕಿ.
ಇವಾಗ ಆರತಿ ಎಲ್ಲ ಮಾಡಾಯಿತು. ಇನ್ನು ಎಲ್ಲರೂ ಅಕ್ಷತೆ ಹಾಕಿ ಆಮೇಲೆ ಇನ್ನು ನಾವು ಸ್ವಲ್ಪ ಊಟ ಎಲ್ಲ ಮಾಡಿ ಹೊರಡೋದು. ಅವನಿಗೆ ಸ್ವ ಸ್ವಲ್ಪ ಫೋಟೋಶೂಟ್ ಎಲ್ಲ ಇದೆ, ವಿಡಿಯೋಗ್ರಾಫರ್ ಎಲ್ಲ ಬಂದಿದ್ದಾರೆ. ಹಾಗಾಗಿ ಬೇಗ ಅಂದರೆ ಮುಹೂರ್ತ ನೋಡಿದ್ದೀವಲ್ಲ, ಆ ಟೈಮಲ್ಲೇ ಮಾಡಬೇಕಲ್ವ. ಸೊ ಹಾಗಾಗಿ ಆ ಟೈಮಿಗೆ ನಾವು ನಮ್ಮ ಕೆಲಸನ ಮುಗಿಸ್ಬಿಟ್ರೆ ಅವನಿಗೆ ಮತ್ತೆ ಫೋಟೋಶೂಟ್ ಎಲ್ಲ ಮಾಡಲಿಕ್ಕೆ ಆಗುತ್ತಂತ ಹೇಳಿ ನಾವು ಬೇಗ ಬೇಗ ಮಾಡಿದ್ದು. ನಾವು ಕೂಡ ಒಂದು ಸಿಂಪಲಾಗಿ ಒಂದು ಸ್ಯಾರಿ ವೇರ್ ಮಾಡಿದ್ವಿ.
ಅಮ್ಮ ಸೆರ್ಗ.
ಹಾಗೆ ಇರಿ,
ರೆಡಿ ಈಚೆ
ಹಾಗೆ ಇರಿ ಬ್ರೋ.
ಸ್ಮೈಲ್. ಜಂಗ್ ಮೇಲೆ ಕೈ ಇಟ್ಕೊಂಡು ಇಬ್ರು ಮದ್ಮಗನ್ ಜಂಗ್ ಮೇಲೆ ಕೈ ಇಟ್ಕೊಂಡು
ನೀವು ಈಚೆ ನೀವು ಈಚೆಯಿಂದ ಕೈ ಹಾಕಿ. ಒಳ ಬರಲಿ, ಇನ್ನು ಒಳ ಬರಲಿ.
ಇಲ್ಲ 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 ನೋಡಿ ಯಜಮಾನ್ರೆ.
ಓಕೆ, ಈಚೆ ನೋಡಿ ಹಾಗೆ.
ಅಲ್ಲಪ್ಪ, ಇಲ್ಲ ಇದ್ರ ಈಗ.
ಓಕೆ, ಹತ್ರ ಬನ್ನಿ. ಆಯ್ತಾ? ನೀವಿಬ್ರು ಮುಂದೆ ಬನ್ನಿ ಆಯ್ತಾ? ಹಾಕ್ರಿಯಾ? ಹಾಕಿ ಹಾಕಿ. ರೆಡಿ ರೆಡಿ ತಡಿ ತಡಿ.
ಮುಹೂರ್ತ ಶಾಸ್ತ್ರ ಎಲ್ಲ ಮುಗೀತು. ಈಗ ತಮ್ಮನನ್ನು ಎಬ್ಬಿಸಿ ಹೊರಗಡೆ ಕೂರಿಸ್ತಾರೆ, ಅವನಿನ್ನು ಒಳಗೆ ಬರುವಾಗಿಲ್ಲ. ಹಾಗೆ ಸ್ವಲ್ಪ ಸ್ವಲ್ಪನೇ ವ್ಲಾಗನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮದು ಜರ್ನಿ ವ್ಲಾಗ್ ಹಾಗೆ ಮದುವೆದು ವ್ಲಾಗ್ ಬರ್ಬೋದು. ಸೊ ವೆಯ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Next video.